ಅದು ಕೋರ್ಟಿನ ಪ್ರೊಸೀಡಿಂಗ್ ಸುಳ್ಳು ಹೇಳೋದಂತೂ ಭಾಳ ದೊಡ್ಡ ತಪ್ಪು. ನಾವು ಕೋರ್ಟಲ್ಲಿ ಮುಸ್ಲಿಂ ಕೋಟ ರದ್ದು ಮಾಡ್ತೇವೆ ಅಥವಾ ಮುಂದುವರ್ಸ್ತೇವೆ ಅಂತ ಹೇಳಿ ನಾವೇನು ಆಜ್ಞೆ ಮಾಡ್ತೀವಿ, ಅದನ್ನು ಸಿದ್ದರಾಮಯ್ಯ ಅವ್ರ ಶಿಷ್ಯ ರವಿಕುಮಾರ್ ವರ್ಮಾ ಅವರು ಸುಪ್ರೀಂ ಕೋರ್ಟಿಗೆ ಹಾಕಿದ್ರು. ಅದರಿಂದ ಸಿದ್ದರಾಮಯ್ಯ ಬಳಸ್ತಾರೆ. ಅದಾದಮೇಲೆ ಕೋರ್ಟ್ ಪ್ರೊಸೀಡಿಂಗ್ಸ್ನಲ್ಲಿ ಸಮಯ ಬೇಕನ್ನೋ ಕಾರಣಕ್ಕಾಗಿ ಕೋರ್ಟ್ ಒಂದು ಸಜೆಷನ್ ಮಾಡ್ತಾರೆ, don't precipitate the matter, ಅಂದರೆ ಇದು ಮಾಡಬೇಡಿ. ಅದಕ್ಕೆ ನಾವು ಒಪ್ಕೊಂಡು ಕೋರ್ಟ್ ಹಿಯರಿಂಗ್ ಆಗೋವರೆಗೂ ನಾವು will not proceed with the implementation, but we will argue our case. ನಮ್ಮ ಕೇಸನ್ನು ನಾವು ಆರ್ಗ್ಯೂ ಮಾಡ್ತೇವೆ, ಅವಕಾಶ ಕೊಡ್ತೇವೆ, ಕೊಟ್ಟಿದ್ದಾರೆ. So matter is in the court. ನಾವೇನು ವಿಡ್ರಾನು ಮಾಡಿಲ್ಲ.
ಅಫಿಡವಿಟ್ ಸಲ್ಲಿಸಿದ್ದಾರೆ ಬೊಮ್ಮಾಯಿ ಅವರು.
ಅಫಿಡೇವಿಟ್ ಅಲ್ಲ, ಕೋರ್ಟ್ ಹೇಳ್ತಾರೆ that till our hearing is there, don't precipitate, ಅಂದರೆ don't implement. ಆಯಿತು, ಹಿಯರಿಂಗ್ ಆಗೋ ಮುಂದಿನ ಹಿಯರಿಂಗ್ವರೆಗೂ ನಾವು ಅಂದರೆ ನಾಳೆನೇ ಇಂಪ್ಲಿಮೆಂಟ್ ಮಾಡಬೇಡಿ ಅಂತ, ಮುಂದಿನ ಹಿಯರಿಂಗ್ ಆಗೋವರೆಗೂ ನಾವು ಇಂಪ್ಲಿಮೆಂಟ್ ಮಾಡಲ್ಲ, ನಾವು ಕೇಸ್ನ ಆರ್ಗ್ಯೂ ಮಾಡ್ತೀವಿ ಅಂತ ಹೇಳಿ. ಅದರರ್ಥ ನಾವೇನು ವಿಡ್ರಾ ಮಾಡ್ಕೊಂಡಿಲ್ಲ. ಅದಕ್ಕೆ ರಾಂಗ್ ಇಂಟರ್ಪ್ರಿಟೇಷನ್ ಮಾಡಬಾರ್ದು. ನಾವು ಏನು ನಮ್ಮ ಆಜ್ಞೆ ಮಾಡಿದ್ದೀವಿ ಸರ್ಕಾರ ನಮ್ಮ ಕಾಲದಲ್ಲಿ, ಅದಕ್ಕೆ ಬದ್ಧವಾಗಿದ್ದೇವೆ. ಇವತ್ತು ಆ ನಿಲುವು ನಮ್ಮದು ಇವತ್ತಿಗೂ ಅದೇ ಇದೆ. ಈಗಿರೋ ಸರ್ಕಾರ ಅವತ್ತಿನ ಸರ್ಕಾರದ ನಿಲುವೇನು ರದ್ದು ಮಾಡಿದ್ವಿ, ಅದನ್ನು ಮುಂದುವರಿಸುತ್ತಿಲ್ಲ ಅನ್ನುವಂಥ ಯಕ್ಷ ಪ್ರಶ್ನೆ ಸಿದ್ದರಾಮಯ್ಯ ಗೌರ್ಮೆಂಟ್
ಈಗ ಆ ಥರದೊಂದು ಬೆಳವಣಿಗೆ ಅಲ್ಲ, ಈ ಸರ್ಕಾರ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡೋಕೆ ಹೊರಟಿದೆ ಸರ್.
ಸ್ಪಷ್ಟೀಕರಣ ಕೊಟ್ಟಿದ್ದೀವಿ.
ಅಂದ್ರೆ
ನೋಡಿ, ಅವತ್ತೇ ನಾನು ಹೇಳಿದೆ, ಅವ್ರು ವಿರೋಧ ಮಾಡಿದ್ರು, ನಾವು ಈ ಆಜ್ಞೆ ಮಾಡುವ. ನಾನು ಹೇಳಿದೆ, ನೋಡ್ರಿ, ಸಂವಿಧಾನದಲ್ಲಿ ರಿಲಿಜಿಯಸ್ ರಿಸರ್ವೇಷನ್ಗೆ ಅವಕಾಶ ಇಲ್ಲ. ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನಲ್ ಡಿಬೇಟ್ ಮಾಡಿದಾಗ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ರಿಲಿಜಿಯಸ್ ಬೇಸ್ ಮೇಲೆ ಮಾಡೋಕ್ಕಾಗಲ್ಲ. ಅದಕ್ಕೆ ಭಾಳ ಕಾರಣಗಳಿದೆ, ಆ ಡಿಬೇಟ್ ನೋಡಿದ್ರೆ ಗೊತ್ತು. ಆದಾಗ್ಯೂ ಕೂಡ ಇವತ್ತೇನಾಗಿದೆ, ಸುಮಾರು 23, 24 ಮುಸಲ್ಮಾನರಲ್ಲಿರುವಂಥ ಕಾಸ್ಟ್ಗಳಿದ್ದಾವೆ.
ರಿಫ್ಲೆಕ್ಟ್.
ಚಪ್ಪರ್ಬಂದು, ಲದಾಖು, ಪಿಂಜಾರ, ಮುಸಲ್ಮಾನರಿಗೆ ರಿಲಿಜಿಯಸ್ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ.
ಮೊಬೈಲ್ ಬಂತು ಅಲ್ರಿ.
ಅದನ್ನು ನಾವು ಕಾನ್ಸ್ಟಿಟ್ಯೂಷನಲ್ ಏನು ಹೇಳ್ತೀವಿ ಅದು ಮಾಡಿದ್ದೇವೆ. ಇದಕ್ಕೇನು ಬೇಸಿಸ್ಸು ಅಂತಂದರೆ, ಆಂಧ್ರ ಪ್ರದೇಶದಲ್ಲಿ 2 ಸತಿ ಪ್ರಯತ್ನ ನಡೆದಾಗಲೂ ಕೂಡ ಅದನ್ನು ರದ್ದುಪಡಿಸಿದ್ರು. ಆಂಧ್ರ ಪ್ರದೇಶ್ ಫುಲ್ ಬೆಂಚ್ ರದ್ದುಪಡಿಸಿದೆ. ಸುಪ್ರೀಂ ಕೋರ್ಟ್ನ ಹೋದಾಗಲೂ ಕೂಡ ಅದಕ್ಕೆ ಪುರಸ್ಕಾರ ಸಿಕ್ಕಿಲ್ಲ. ಸೊ ಇದೆಲ್ಲ ಹೇಳಿದೆ ನಾನು ಆ ಸಂದರ್ಭದಲ್ಲಿ. ಆದರೆ ಇವರು ಈಗ ಮೈ ಮೇಲೆ ಬಂದಾಗ ಆ ಥರ ವ್ಯಾಖ್ಯಾನವನ್ನು ಮಾಡ್ತಾರೆ.